ಅತಿ ಹೆಚ್ಚು ಕಂಪ್ಲೇಂಟ್ಸ್ ಈ ತರ ಆಕ್ರೋಶ ಮತ್ತೆ ಪೇಪರ್ಗಳಲ್ಲಿ ನೋಡೋದೆಲ್ಲ. ಬಡ ಪೇಷಂಟ್ಗೆ ಎಲ್ಲಿಂದ ಬರ್ತದವ್ರಿಗೆ ತಿನ್ಲಿಕ್ಕೆ ಉಣ್ಲಿಕ್ಕೆ ಇಲ್ಲ.
ಓ ಬಲೆ ಬಲೆ
ಮತ್ತೆ ಸರ್ಕಾರದ ಆಸ್ಪತ್ರೆ ಏನಕ್ಕೆ ಮಾಡ್ತೀವಿ? ಏನಕ್ಕೆ ಬರ್ತೀರಾ ನೀವು ಹೊರಗಡೆ?
ತುಕ್ರಮ್.
ಎಷ್ಟು ದಿನ ಆಯ್ತು?
ಐದು ದಿನ ಆಯ್ತು ಮೇಡಮ್ ಬಂದು. ಮೊದಲು ಬಂದೀವಿ, ಆರು ಹೋಗಿಲ್ಲ ಅಂತ ಅಂದು. ಅದ್ರ ಬಗ್ಗೆ ಮತ್ತೆ ಎ ಸಿ ವಾರ್ಡಿಗೆ ಹಾಕಿದ್ರು. ಎ ಸಿಲಿ ಅವರು ಡಕ್ಕ ಬರತ್ತ ಅಂತ ಹೇಳಿದ್ರು ಹೇಳಿವತ್ತ. ಮತ್ತು ಅದ್ರ ಬಗ್ಗೆ ಎಮರ್ಜೆನ್ಸಿ ವಾರ್ಡಿಗೆ ಹಾಕಿದ್ರು ಮೇಡಮ್.
ಎಮರ್ಜೆನ್ಸಿ ವಾರ್ಡ್ಗೆ ಏನಕ್ಕೆ ಹಾಕಿದ್ದೀರಾ? ಏನಕ್ಕೆ ಹಾಕಿದ್ದೀರಾ ಇಲ್ಲಿ ಎಮರ್ಜೆನ್ಸಿ ವಾರ್ಡ್ ಅಂತ ಏನಕ್ಕೆ ಹಾಕಿದ್ದೀರಾ? ಯಾವಾಗ ಬಂದಿದ್ದೀರಿ?
ಅಮ್ಮ, ಪಹಲೆ ಎ ಸಿ ವಾರ್ಡಿಗೆ ಹಾಕ್ರಮ್ಮ ಅಲ್ಲಿ ಮ್ಯಾಲ.
ಈಗ ಎಷ್ಟು ದಿನ ಆಯ್ತು? ಎಷ್ಟು ದಿನ ಬಂದಿದ್ದೀರಿ?
ಐದು ದಿನ ಆಯ್ತಮ್ಮ, ಐದು ದಿನ ಆಯ್ತಮ್ಮ.
ಫೈವ್ ಡೇಸ್. ಆಯ್ತಮ್ಮ, ಡಾಕ್ಟರ್ ಯಾರ? ಡಾಕ್ಟರ್ ಯಾರು? ಎಲ್ಲದಾರ? ಆ ರಜಾನ ಅಥವಾ ತಂದು ಕೊಟ್ಟು ಹೋದ್ರ? ತಂದು ಕೊಟ್ಟು ಹೋದ್ರ?
ಇಲ್ಲ ಮೇಡಮ್, ಮಾರ್ನಿಂಗ್ ಬಂದು
ತಂಬು ಮಾರ್ನಿಂಗ್ ಬಂದು ತಂಬು ಕೊಟ್ಟು ಹೋದ್ರ?
ಬಯೋಮೆಟ್ರಿಕ್ ಕೊಟ್ರ?
ಇಲ್ಲ, ರೌಂಡ್ಸ್ ಮಾಡ್ಯಾರ.
ರೌಂಡ್ಸ್ ಮಾಡಿ ಹೋದ್ರ? ಎಲ್ಲ ಹೋದ್ರೇನಪ್ಪ? ಎಲ್ಲ ಹೋದ್ರ ವಾಪಸ್ಸು?
ಇಲ್ಲ, ಇವತ್ತು ಹೋಗಿ O P D,
ಅಲ್ಲಿ ಹೊರಗಡೆನಾ?
O P D O P D.
ಹೊರಗಡೆ ಒ ಪಿ ಡಿಗೆ ಹೋದ್ರಾ? ಎಲ್ಲಿ ಮತ್ತೆ ಒಬ್ರು ಕರೆದ್ರು ಬರ್ತಾ ಇಲ್ಲ.
ಇಂಜೆಕ್ಷನ್
ಎಲ್ಲ ನಿಮ್ಮೇಲೆ ಹಾಕ್ತೀನಿ ನೋಡಿ. ಒಬ್ರು ಡಾಕ್ಟರ್ ರೆಸ್ಪಾಂಡ್ ಮಾಡ್ಲಿಲ್ಲ. You see what I will tell you.
ನಾನೇ ಹಾಕಿಲ್ಲ ಸರ್, ಎಲ್ಲ ಹಾಕಿ P C P infusion.
ಬರ್ಕೊಟ್ರ ಅಂದ್ರೆ ಹೊರಗಿಂದ ಬರ್ಕೊಟ್ರ ರೊಕ್ಕ ದುಡ್ಡು ಅಂತ ಮೆಡಿಷನ್ ಬರ್ಕೊಟ್ರು ತಂದಿದ್ದೇನೆ ಹೊರಗಿಂದ.
ಯಾವ್ದು ಚೀಟಿ ಕೊಟ್ರೆ?
ಚಿಟ್ಟಿ ಅವ್ರು ಮೆಡಿಷನ್ ಕೊಟ್ಟಿಲ್ಲ.
ನಾವು ಎಂತ ಅದ ಸರ್, ನಾವು ಹಾಕಿದ್ದೇವೆ. ಪ್ಯಾಂಟಾಪ್ ಅದ, ಸೆಂಟೆಕ್ಸ್ ಅದ, ಪಿ ಸಿ ಟಿ ಹಾಕಿದ್ದೇವೆ, ಎಲ್ಲ ಹಾಕಿದ್ದೇವೆ ಸರ್.
ಅದ ಅದು ಹೊರಗಿಂದ ಎಲ್ಲ
ನೀನ್ ಹೊರಗಿಂದ ತಂದ್ಯಾ?
ತಂದಿರ ಮೇಡಮ್ ಹೊರಗಿಂದ.
ಏ ಸಲ ತಂದಿರಿ? ಏ ಸಲ ತಂದಿರಿ?
ಎರಡು ಮೂರು ಸಲ ತಂದಿದ್ದಾರೆ ಮೇಡಮ್ ಹೊರಗಿಂದ.
ಎರಡ್ ಮೂರ್ ಸಲ ಬರ್ತಾರ.
ಏನಾದ್ರೂ ಆಲ್ಕೋಹಾಲ್ ಏನು ಮಾಡಕ್ಕಾಗಲ್ಲ ಬಿಡಿ. ಥೋಡೆ ಥೋಡೆ ಕೊಡ್ತಾರ? ಹೌದಲ್ಲಪ್ಪ, ನೀವು ಇಂಥದೆಲ್ಲ ಎಲ್ಲಿ ಆಚೆ ಕಡೆ ತೊಟ್ಟಿಗಳ ಹತ್ರ ಹಾಕ ತಗೊಂಡ್ಬಂದು ಇಂಥದ್ ಹಾಕ್ತಾರ.
ಹಲೋ, ನಮಸ್ತೆ ಮೇಡಮ್, ಹೇಳಿ ಸಾಹೇಬ್ರೆ.
ಎಷ್ಟು ಕೋಟ್ಯಾಂತರ ರೂಪಾಯಿ ಹಣ ಅನುದಾನ ಕೊಡುತ್ತೆ ಸರ್ಕಾರ, ನಿಮ್ಗೆ ಯುಟಿಲೈಸ್ ಮಾಡೋ ರೀತಿ ಗೊತ್ತಿಲ್ಲ, ಬೇಕಾಬಿಟ್ಟಿ.
ಹಾಂ ಹಾಂ ಮೇಡಮ್ ಸ್ವಲ್ಪ ಬಿಜಿ ಇದ್ದಾರೆ ಸರ್, ಏನಾರ ಹೇಳಿ ಸರ್.
ಹಾ, ಇದೆಲ್ಲ ಆದ್ರೆ ಹೆಂಗೆ?
ಸ್ವಲ್ಪ ಮೀಟಿಂಗಲ್ಲಿ ಇದ್ದಾರೆ ಸರ್ ಅವರು.
ಯಾಕೆ ಬರ್ತಾ ಇದೆ ಅಂದ್ರೆ ಇದಕ್ಕೆ ಬರ್ತಾ ಇದೆ, ಗೊತ್ತಾಗಲ್ವಾ ನಿಮ್ಗೆ? ಇದನ್ನ ರೆಕಾರ್ಡ್ ಮಾಡಿ, ಇದನ್ನ ರೆಕಾರ್ಡ್ ಮಾಡಿ.
ವಿಡಿಯೋ ಆಫ್ ಮಾಡಿ.
ಕಕ್ಕಸ್ಸು ಹುಚ್ಚ ಎಲ್ಲ ಆಚೆ ಇದೆ. ಹಾ, ಅಂಡ್ ಹೊಲಸು ವಾಸನೆ ಬರ್ತಾ ಇದೆ. ಹಾ, ಅದೆಲ್ಲ ಎಲ್ಲಿ ಆಚೆ ಕಡೆ ತೊಟ್ಟಿಗಳ ಹತ್ರ ಹಾಕ ತಗೊಂಡ್ಬಂದು ಈ ತರ ಹಾಕ್ತಾರ.
ಹಲೋ, ನಮಸ್ತೆ ಮೇಡಮ್, ಹೇಳಿ ಸಾಹೇಬ್ರೆ.
ಎಷ್ಟು ಕೋಟ್ಯಾಂತರ ರೂಪಾಯಿ ಹಣ ಅನುದಾನ ಕೊಡುತ್ತೆ ಸರ್ಕಾರ, ನಿಮ್ಗೆ ಯುಟಿಲೈಸ್ ಮಾಡೋ ರೀತಿ ಗೊತ್ತಿಲ್ಲ, ಬೇಕಾಬಿಟ್ಟಿ.
ಹಾಂ ಹಾಂ ಸರ್, ಮೇಡಮ್ ಸ್ವಲ್ಪ ಬಿಜಿ ಇದ್ದಾರೆ ಸರ್. ಏನಾರ ಹೇಳಿ ಸರ್.
ಹಾ, ಇದೆಲ್ಲ ಆದ್ರೆ ಹೆಂಗೆ?
ಸ್ವಲ್ಪ ಮೀಟಿಂಗಲ್ಲಿ ಇದ್ದಾರೆ ಸರ್ ಅವರು.
And why it is leaking? Why it is so dirty? When you are place the drinking water, look at that. ನೀವು ನಿಮ್ದೇನಾಗಿದೆ ಅದನ್ನ ಮಾಡಿ. ಕುಡಿಯೋ ನೀರು ಹೆಂಗಿರುತ್ತೆ? ಈಗ ಫೋರ್ಟೀನ್ ತೌಸಂಡ್ ಕೊಡ್ತೀರಾ, ನಾವ್ ಎಷ್ಟು ಕೊಡ್ತೀವಿ? ಆಗುತ್ತೆ ಸೆವೆಂಟೀನ್ ಆಗುತ್ತಾ? ಮೊದಲಿಗೆ ಸ್ವಚ್ಛ ಸ್ವಚ್ಛತೆ ಹೆಂಗಿದೆ ಅಂತ, ಎರಡನೇದು ಲೇಬರ್ ರೂಮ್, ಮೂರನೇದು ಸ್ಟೆರಿಲೈಸೇಷನ್ ಪ್ರೋಟೋಕಾಲು.
भैया थोड़ा तुम्हारा फ्रेम आ रहा, थोड़ा पीछे आओ भैया.
ಯಾಕಂದರೆ ಬಾಣಂತಿಯರ ಸಾವುಗಳೆಲ್ಲ ನಾವು ನೋಡ್ತಾ ಇರೋದ್ರಿಂದ ಮೇನ್ ಸ್ಟೆ ಅದೆಲ್ಲ ಫಾಲೋ ಮಾಡ್ತಾರೆ. ಆ ಓ ಟಿದು ಎಲ್ಲ ನಮ್ಮ ನಮ್ಮ ಈ ಬೀದರ್ ಆಸ್ಪತ್ರೆದು ತಾಯಿ ಮಗುವಿನ ಅಂದರೆ ಪೀಡಿಯಾಟ್ರಿಕ್ ಮತ್ತು ಗೈನಕಾಲಜಿ ಎರಡು ಡಿಪಾರ್ಟ್ಮೆಂಟು ಚೆನ್ನಾಗಿದೆ. ಮಿಕ್ಕಿದ್ದು ಅವ್ಯವಸ್ಥೆ ಭಾಳಷ್ಟು ಎದ್ದು ಕಾಣುತ್ತೆ. ಕೆಲವು ಭಾಳಷ್ಟು ಸಮಸ್ಯೆಗಳನ್ನು ಅಲ್ಲೇ ಕಣ್ಣಾರೆ ಕಂಡಿದ್ದೀನಿ ನಾನು ಸಹ. ಡಿ ಸಿ ಅವ್ರನ್ನ ಸಹ ನನ್ನ ಜೊತೆಯಲ್ಲೇ ಕರ್ಕೊಂಬಂದಿದ್ದೀನಿ, ಯಾಕಂದರೆ ಅವ್ರು ವೀಕ್ಷಣೆ ಮಾಡಬೇಕಾಗತ್ತೆ. ಯಾಕಂದರೆ ಇದು ಜಿಲ್ಲಾ ಆಸ್ಪತ್ರೆ, ಹಲವಾರು ಸಮಸ್ಯೆಗಳಿರೋದ್ರಿಂದ ಇಲ್ಲೇ ಅದು ಇವಾಗಿಂದ ಇವಾಗಲೇ ಅದನ್ನೆಲ್ಲ ಸರಿಪಡಿಸುವಂಥ ದಿಕ್ಕಿನಲ್ಲಿ ಕೆಲಸ ಮಾಡಬೇಕಾಗತ್ತೆ. ಎಲ್ಲ ಶೌಚಾಲಯಗಳು ಬಂದ್ ಮಾಡಿಟ್ಟಿದ್ದಾರೆ ಹೊರಗಡೆ ಎಲ್ಲ, ಒಳಗಡೆ ಅದರಲ್ಲೆಲ್ಲ ಎಲ್ಲ ಮುರಿದೋಗಿದ್ದಾವೆ, ಯಾವುದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಮತ್ತು ನಾನು ಒಂದು ವಾರ್ಡ್ಗೆ ಹೋದಾಗ ಮಲ ಮೂತ್ರ ಎಲ್ಲ ಹೊರಗೇನೆ ಇತ್ತು, ಅದನ್ನು ತುಳ್ಕೊಂಡೇ ಹೋಗಿದ್ದೀನಿ ನಾನು ಫಸ್ಟ್ ಟೈಮ್. ನಾನು ಇಷ್ಟೊಂದು ಜಿಲ್ಲೆ ಪ್ರವಾಸದಲ್ಲಿ ಇದು ಮೊದಲನೇ ಜಿಲ್ಲೆ. ಆ ಅಷ್ಟೊಂದು ಬಾತ್ರೂಮ್ ಎಲ್ಲ ಅದು ಕೇಳಿದಾಗ ಅದೇನೋ ಹಳೆಯ ಸಿಸ್ಟಮು, ಅದು ಅದೇನೋ ಬಂದ್ ಆಗ್ತಾ ಇದೆ, ಅದು ಓಪನ್ ಆಗ್ತಾ ಇಲ್ಲ, ಏನೋ something they were telling me. But ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅದನ್ನು ಪರ್ಮನೆಂಟಾಗಿ ಅದನ್ನು ಸರಿ ಮಾಡಿಸ್ಬೇಕಾಗತ್ತೆ. ಆ ಥರ ಹೇಳ್ಕೊಂಡು ನಾವು ಪೇಷಂಟ್ಗಳನ್ನ ಕಕ್ಕಸು ಉಚ್ಚೆಯಲ್ಲಿ ಮಲ್ಗ್ಸೋಕ್ಕಾಗತ್ತಾ? ನಾವು ಮಲಮೂತ್ರ ಕಡೆ ಮಲ್ಗ್ಸೋಕ್ಕಾಗತ್ತಾ? ಅದೆಲ್ಲ ಇದು ಆಗೋದಿಲ್ಲ. ಸ್ವಚ್ಛತೆ ಭಾಳಷ್ಟು ಇದಿದೆ. ಮತ್ತು ಡಾಕ್ಟ್ರುಗಳು ಸಹ ಸೈನ್ ಮಾಡಿ ಹೊರಟೋಗ್ತಾರೆ, ಡಾಕ್ಟ್ರುಗಳು ಇರೋದಿಲ್ಲ. ಮತ್ತು ಅದರದ್ದು ಸಹ ಪೇಷಂಟ್ಸು ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತು ಡಾಕ್ಟ್ರುಗಳು ಹೌದು ಅಂತಲೂ ಹೇಳ್ತಾ ಇದ್ರು. ಇದೆಲ್ಲ ಯಾಕೆ ಇಷ್ಟೊಂದು ಅವ್ಯವಸ್ಥೆ ಇಲ್ಲಿ ಆಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇದ್ರ ಮೇಲೆ ಖಂಡಿತವಾಗ್ಲೂ, ಯಾಕಂದರೆ ತಾಯಿ ಮಗು ಅಂತ ಆಸ್ಪತ್ರೆ ಅಂತ ಬಂದಾಗ ನಾವು ಯಾವುದನ್ನು ಕಾಂಪ್ರಮೈಸ್ ಮಾಡೋದಿಲ್ಲ. ಸರ್ಕಾರ ಸರ್ಕಾರ ಸಾವಿರಾರು ಕೋಟಿಗಳನ್ನ ಆಸ್ಪತ್ರೆಗಳಿಗೋಸ್ಕರ ವಿನಿಮಯ ಮಾಡುತ್ತೆ. ಹಾಗಾಗಿ ಎಲ್ಲವನ್ನ ಕರೆಕ್ಟಾಗಿ ಇಟ್ಕೋಬೇಕಾಗಿರೋದು ಇವರ ಕರ್ತವ್ಯ. ಯಾಕಂದ್ರೆ ಮೇಂಟೆನೆನ್ಸು ಎಲ್ಲವನ್ನ ತಗೊಂಡಿದ್ದಾರೆ, ಬಟ್ ಅದು ಯಾವುದು ನನಗೆ ಇಲ್ಲಿ ಕಾಣಲಿಲ್ಲ. ಇದೆಲ್ಲ ಇದು ಯಾರು ಕಾರಣ, ಲೋಪದೋಷ ಎಲ್ಲಾಗಿದೆ, ಅವನ್ನೆಲ್ಲ ರೆಕ್ಟಿಫೈ ಮಾಡಿ ಅವ್ರು ನನಗೆ ರಿಪೋರ್ಟ್ ಕೊಡಬೇಕು. ಮತ್ತು ಡಿ ಸಿ ಅವರು ಖುದ್ದು ನನ್ನ ಜೊತೆ ಇದ್ದಿದ್ರಿಂದ ಬಹಳಷ್ಟು ಸಮಸ್ಯೆಗಳಲ್ಲಿ ಎದುರುಗಡೆನೆ ಕಾಣ್ತಾ ಇದ್ವು. ಮತ್ತೆ ತಾಯಿ ಮಗುವಿನ ಕೊಠಡಿಗೆ ಹೋದಾಗ ಇಬ್ರು ತಾಯಂದಿರು ಬಂದು ಮಗುನ ಎತ್ಕೊಂಡು ಬಂದು ಡೆಲಿವರಿ ಮಾಡೋ ಟೈಮ್ಗೆ ಅವರ ಸರಿಯಾಗಿ ಹ್ಯಾಂಡ್ಲ್ ಮಾಡ್ಲಾರ್ದೇನೋ ಅಥವಾ ಅವ್ರಿಗೆ ಬರ್ದೇನೋ ಕಾಲು ಮುರಿದ್ಬಿಟ್ಟಿದ್ದಾರೆ ಎರಡು ಮಕ್ಕಳು. ಅದಕ್ಕೆಲ್ಲ ಆ ಮ ಅವ್ರದ್ದು ಕಣ್ಣೀರು ಬಹಳ ನೋವಾಯ್ತು. ಆ ಸಿಸ್ಟರ್ನೇನೋ ತೆಗ್ದಾಕಿದೀವಿ ಅಂತ ಹೇಳ್ತಾ ಇದ್ರು. ಬಟ್ ಈ ತರ ಎಲ್ಲ ಮಾಡಿದಾಗ ಇದಕ್ಕೆಲ್ಲ ಕ್ಷಮೆನೇ ಇಲ್ಲ ಅಲ್ಲ. ಯಾಕಂದ್ರೆ ಅದು ನನ್ನ ಮಗು ಆದ್ರೆ ನಾವು ಸುಮ್ಮನೆ ಇರ್ತೀವ, ಮುರಿದಾದ್ಮೇಲೂ ತಪ್ಪು ನಮ್ದು, ಅವ್ರನ್ನ ಹೆಂಗ್ ನೋಡ್ಕೋಬೇಕು, ಆ ಫಾಲೋ ಅಪ್ ಸಹ ಸರಿಯಾಗಿ ಮಾಡಿಲ್ಲ. ಅದು ನನ್ಗೆ ಬಹಳ ಬೇಸರ ಆಗಿದ್ದು.